ನಮಸ್ತೆ ವೀಕ್ಷಕರೇ. ವ್ಯಕ್ತಿ ಪರಿಸ್ಥಿತಿಯ ಕೈಗೊಂಬೆ ಆದಾಗ ಕೆಲವೊಮ್ಮೆ ಅವರಾಗಲಿ ಅವರ ನಿಜವಾದ ವ್ಯಕ್ತಿತ್ವವಾಗಲಿ ಮಾತನಾಡುವುದಿಲ್ಲ. ಆದರೆ ಅವರು ಎದುರಿಸುತ್ತಿರುವ ಪರಿಸ್ಥಿತಿ, ಸಮಯ, ಸಂದರ್ಭಗಳು ಮಾತನಾಡುತ್ತವೆ. ಆ ದೇವರು ಯಾರನ್ನು ಹರಸಬೇಕು ಎಂದು ತೀರ್ಮಾನ ಮಾಡಿರುತ್ತಾರೋ ಅವರನ್ನು ಜೀವನದಲ್ಲಿ ಅತ್ಯಂತ ಕಠಿಣ ಪರೀಕ್ಷೆಗಳಿಗೆ ಒಳಪಡಿಸುತ್ತಾರೆ. ಏಕೆಂದರೆ ಆ ಪರೀಕ್ಷೆಯಲ್ಲಿ ನೀವು ಗೆದ್ದಾಗ ಮಾತ್ರ ಭಗವಂತನನ್ನು ಒಲಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸಂಬಂಧಗಳು ದೊಡ್ಡ ದೊಡ್ಡ ಮಾತುಗಳನ್ನು ಆಡುವುದರಿಂದ ಜೊತೆ ಇರುವುದಿಲ್ಲ. ಒಬ್ಬರಿಗೊಬ್ಬರು ಚಿಕ್ಕ ಚಿಕ್ಕ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಗಟ್ಟಿಯಾಗಿರುತ್ತವೆ. ಶಾಲೆಯ ಹತ್ತಿರ ಬಿಟ್ಟು ಹೋಗುವಾಗ ನೀವು ನಿಮ್ಮ ತಂದೆ ತಾಯಿಯನ್ನು ನೋಡುವ ರೀತಿ, ನೀವು ವೃದ್ಧಾಶ್ರಮದಲ್ಲಿ ನಿಮ್ಮ ತಂದೆ ತಾಯಿಯನ್ನು ಬಿಟ್ಟು ಹೋಗುವಾಗ ಅವರು ಕೂಡ ಅದೇ ರೀತಿ ನಿಮ್ಮನ್ನು ನೋಡುತ್ತಾರೆ. ಆದರೆ ಇದರ ವ್ಯತ್ಯಾಸ ಇಷ್ಟೇ ಆಗಿರುತ್ತೆ. ನೋವು ಶಾಲೆಯ ಗಂಟೆ ಹೊಡೆದ ತಕ್ಷಣ ಮಾಯವಾಗಿ ಬಿಡುತ್ತೆ. ಆದರೆ ಅವರ ನೋವು ಮಾತ್ರ ಹೃದಯ ನಿಲ್ಲೋವರೆಗೂ ಹೋಗುವುದೇ ಇಲ್ಲ. ಆ ನೋವು ಯಾವ ಶತ್ರುವಿಗೂ ಬೇಡ. ನೀವು ಬದುಕಿರುವವರೆಗೆ ಮಾತ್ರ ನಿಮ್ಮ ಸ್ಥಾನಮಾನ ಇರುತ್ತೆ. ಆದರೆ ನೀವು ಸತ್ತಾಗ ನೀನನ್ನು ಮುಟ್ಟಿದರೆ ಸ್ನಾನ ಮಾಡಬೇಕು. ಇಷ್ಟೇ ತಿಳಿದುಕೊಳ್ಳಿ ಈ ಆಡಂಬರದ ಜೀವನದ ಬಗ್ಗೆ. ಸಂತೋಷಕ್ಕೆ ಮಾರ್ಗವಿಲ್ಲ, ಸಂತೋಷವೇ ಮಾರ್ಗವಾಗಿದೆ. ಮೇಣದ ಬತ್ತಿಯು ಬೆಂಕಿಯಿಲ್ಲದೆ ಹೇಗೆ ಉರಿಯುವುದಿಲ್ಲವೋ ಹಾಗೆಯೇ ಮನುಷ್ಯರು ಆಧ್ಯಾತ್ಮಿಕ ಜೀವನವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಭೂತಕಾಲವು ಈಗಾಗಲೇ ಹೋಗಿಬಿಟ್ಟಿದೆ, ಭವಿಷ್ಯವು ಇನ್ನೂ ಇಲ್ಲ. ನೀವು ಬದುಕಲು ಒಂದೇ ಒಂದು ಕ್ಷಣವಿದೆ. ಯಾವತ್ತೂ ನಿಮ್ಮ ಜೀವನವನ್ನು ಬೇರೆಯವರೊಂದಿಗೆ ಹೋಲಿಸಬೇಡಿ. ಸೂರ್ಯ ಮತ್ತು ಚಂದ್ರನ ನಡುವೆ ಯಾವುದೇ ಹೋಲಿಕೆ ಇಲ್ಲ. ಆದರೆ ಅವರು ಅವರದೇ ಸಮಯ ಬಂದಾಗ ಹೊಳೆಯುತ್ತಾರೆ. ನಿಮ್ಮ ಸಂತೋಷವನ್ನು ಬೇರೆಯವರಲ್ಲಿ ಹುಡುಕಬೇಡಿ, ಅದು ನಿಮ್ಮನ್ನು ಏಕಾಂಗಿಯನ್ನಾಗಿ ಮಾಡುತ್ತದೆ. ಅದಕ್ಕೋಸ್ಕರ ನಿಮ್ಮ ಸಂತೋಷವನ್ನು ನಿಮ್ಮಲ್ಲೇ ಹುಡುಕಿ. ನೀವು ಏಕಾಂಗಿಯಾದಾಗಲೂ ಸಂತೋಷವನ್ನು ಅನುಭವಿಸುವಿರಿ. ಪ್ರತಿದಿನ ಬೆಳಗ್ಗೆ ನಾವು ಮತ್ತೆ ಹುಟ್ಟುತ್ತೇವೆ. ಇಂದು ನಾವು ಏನು ಮಾಡುತ್ತೇವೆ ಎಂಬುದು ಅತ್ಯಂತ ಮುಖ್ಯವಾಗುತ್ತದೆ.
ನೀವು ಬೇರೆಯವರಿಗಾಗಿ ದೀಪವನ್ನು ಬೆಳಗಿಸಿದರೆ ಅದು ನಿಮ್ಮ ದಾರಿಯನ್ನು ಬೆಳಗಿಸುತ್ತದೆ. ನಿಮ್ಮ ಹತ್ತಿರ ಏನು ಇರುತ್ತದೆಯೋ ಅದಕ್ಕೆ ಸಂತೋಷ ಪಡಬೇಕು. ಅನೇಕ ಜನಗಳ ಬಳಿ ಏನೂ ಇರುವುದಿಲ್ಲ. ಅದಕ್ಕೆ ನಮ್ಮ ಹತ್ತಿರ ಏನಿರುತ್ತದೆಯೋ ಅದಕ್ಕೆ ಸಂತೋಷ ಪಡಬೇಕು. ಒಂದು ಕಿರುನಗೆ ನಿಮಗೆ ಉತ್ತಮ ಭಾವನೆಯನ್ನು ನೀಡುತ್ತದೆ. ಪ್ರಾರ್ಥನೆ ಮಾಡುವುದರಿಂದ ನಿಮಗೆ ಬಲವನ್ನು ನೀಡುತ್ತದೆ. ಪ್ರೀತಿಸಿ, ಇದು ನಿಮ್ಮನ್ನು ಆನಂದಿಸುವಂತೆ ಮಾಡುತ್ತದೆ. ಮೌನ ಮತ್ತು ನಗು ಎರಡು ಶಕ್ತಿಶಾಲಿ ಸಾಧನಗಳಾಗಿವೆ. ನಗು ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವ ಮಾರ್ಗವಿದ್ದಂತೆ ಮತ್ತು ಮೌನವು ಅನೇಕ ಸಮಸ್ಯೆಗಳನ್ನು ತಪ್ಪಿಸುವ ಮಾರ್ಗವಾಗಿದೆ. ಒಂದೇ ಒಂದು ಮೇಣಬತ್ತಿಯಿಂದ ಸಾವಿರಾರು ಮೇಣದ ಬತ್ತಿಗಳನ್ನು ಬೆಳಗಿಸಬಹುದು. ಆದರೂ ಕೂಡ ಮೇಣಬತ್ತಿಯ ಬೆಳಕು ಕಡಿಮೆ ಆಗುವುದಿಲ್ಲ. ಹಾಗೆಯೇ ಸಂತೋಷವನ್ನು ಹಂಚಿಕೊಳ್ಳುವುದರಿಂದ ಎಂದಿಗೂ ಕಡಿಮೆ ಆಗುವುದಿಲ್ಲ ಸ್ನೇಹಿತರೆ. ಓಕೆ, ನಮಸ್ತೆ.